ಸೇರ್ತೀವಿ. ನಿಮ್ಗೆ ಕೊಟ್ಟಿರೋ ಒಂದು ಏನು ಸವಲತ್ತುಗಳಿದೆಯೋ ಅದೆಲ್ಲ ಬಿಟ್ಟು ಬರ್ರಿ ನಮ್ಮ ಜೊತೆಗೆ. ಬಿಸಾಕ್ರಿ ಎಂಜಲು ಅದಲ್ಲ, ನಾವು ಅವತ್ತು ಎಂಜಲ್ನ ಬಿಸಾಕ್ತು ಹೋರಾಟಕ್ಕೆ ಬಂದು ನೀವೊಂದು ಬನ್ರಿ, ನಾವು ನಿಮ್ ಜೊತೆ ಬರ್ತೀವಿ, ಎಲ್ಲಾರು ಸೇರಿ ನಿಮ್ ನಿಮ್ ಸಮ್ಮುಖದಲ್ರಿ ಏನು ಅಂತ ಹೇಳಿ ನಾವು ಹಾಕೋಣ ಅಜೆಂಡಾನ. ಇವ್ರಿಗೆ ಅಲ್ಲಿ ಎಂಜಲು ತಿನ್ಬೇಕು, ಇಲ್ಲಿ ಹೋರಾಟ ಮಾಡ್ಬೇಕು, ಹೆಂಗಿರ ಆಗತ್ತದ? ಎಂಜಲು ತಿಂದ್ಮೇಲೆ ಹೋರಾಟ ಹೆಂಗ್ ಮಾಡಕ್ಕಾಗುತ್ತೆ? ಸಾಧ್ಯನೇನ್ರಿ? ಈಗ ನೀವೇ ಯೋಚನೆ ಮಾಡಿ. ಸಮಾಜದಲ್ಲಿ ಒಂದು ಲಕ್ಷ ಹತ್ತು ಸಾವಿರ ಜನ ಕಾರ್ಮಿಕರು, ಅದರ ಅವರ ಕುಟುಂಬ ಐದು ಜನ ಲೆಕ್ಕ ಹಾಕಿದ್ರೆ ಐದು ಲಕ್ಷ ಆರು ಲಕ್ಷ ನಾವೆಲ್ಲ ಸಂಸಾರ ಇದೆ ನಮ್ದು, ಆಯ್ತಾ? ಇವಾಗ ನೋಡಿ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಮಗ್ ತೊಂದರೆ ಮಾಡಿದ್ರು, ಇಪ್ಪತ್ತೊಂದರಲ್ಲಿ ತೊಂದ್ರೆ ಏನ್ ಅನುಭವಿಸ್ರು ಅವರು? ಆಮೇಲೆ ಮೂರು ನಾಲ್ಕು ವರ್ಷ, ಮೂರು ವರ್ಷ ಮೂರು ತಿಂಗಳು ಕಳೆದ ಮೇಲೆ ಅಗ್ರಿಮೆಂಟ್ ಹದಿನೈದು ಪರ್ಸೆಂಟ್ ಏನ್ ಅನ್ಯಾಯ ಅದು, ಆರನೇ ವೇತನ ಕೊಡ್ಬೇಕಾಯ್ತು, ಅದನ್ನು ಹಾಳು ಮಾಡಿದ್ರು. ಅದರಿಂದ ನಾವು ಹೋರಾಟ ಮಾಡಲೇಬೇಕು, ಕಡೆಗೆ ಮುಷ್ಕರಕ್ಕೆ ಹೋಗ್ಲೇಬೇಕಾಗುತ್ತೆ. ನೀವು ಯಾರು ಇದು ಮಾಡ್ಕೋಬೇಡಿ, ಸಂಶಯ ಇಟ್ಕೋಬೇಡಿ. ಯಾಕೆ ಅಂತ ಅಂದ್ರೆ ನಮ್ಮ ರಾಧಾಕೃಷ್ಣ ಸಾಹೇಬ್ರು ಇದ್ದಾರೆ, ಅವ್ರಿಗೆ ಗೌರವ ಕೊಡ್ಬೇಕು. ಯಾಕೆಂದ್ರೆ ಅವ್ರು ಹೇಳಿದ್ದಾರೆ, ನಾವು ಶಾಂತಿ ಮಾರ್ಗದಲ್ಲಿ ಹೋಗೋಣ, ನಮ್ಗೆ ಜಯ ಸಿಕ್ಕೇ ಸಿಗುತ್ತೆ, ನಾವು ಗಾಂಧಿ ಮಾರ್ಗದಲ್ಲಿ ಹೋಗೋಣ, ಅಂಬೇಡ್ಕರ್ ಅವರು ಹೇಳಿ ಹೇಳಿದ್ದಾರೆ ಅದ್ರ ಪ್ರಕಾರ ಹೋಗೋಣ ಅಂತೇಳಿ. ಬುದ್ಧ, ಬಸವ, ಗಾಂಧಿ ಇವ್ರ ಮಾತುಗಳನ್ನ ನಾವು ನೆನೆಸ್ಕೊಂಡು ಮಾಡ್ಕೊಂಡು ಅವ್ರ ದಾರಿನಲ್ಲಿ ಹೋಗೋಣ, ಒಳ್ಳೇದಾಗುತ್ತೆ. ಇವಾಗ ಅವ್ರ ಕೈಲಿ ಮಾತ್ರ ಒಳ್ಳೆ ಮಾಡೋಕ್ಕಾಗಲ್ಲ. ಯಾರ ಕೈಲಿ ಕಾರ್ಮಿಕರಿಗೆ ಮಹಾನ್ ದ್ರೋಹ ಮಾಡಿದಾರಲ್ಲ, ಶ್ರೀಕಂಠಯ್ಯ ಶರ್ಮಾ ಗ್ರೂಪು ಮತ್ತು ಏನು ಸುಬ್ರಾವ್ ಗ್ರೂಪು, ಅವರು ಬರೀ ನಾಟಕ ಸ್ಟ್ರೈಕ್ ಕೊಟ್ಟಿರಲ್ಲ, ಯಾಕೆ ಸ್ವಾಮಿ ವಾಪಸ್ ತಗೋಬೇಕಾಗಿತ್ತು, ಮಾಡ್ಬಿಡ್ಬೇಕಾಗಿತ್ತು, ಆಗುತ್ತೋ ಆಗಲ್ವೋ ಅಂತ ಹೇಳಿ ಅವ್ರು ವಾಪಸ್ ತಗೊಂಡಿದ್ಕೆ ಈಗ ಮುಂದೆ ಮುಂದೆ ಹೋಗಿರೋದು. ಈಗ ಹೇಳ್ತಾರೆ ಎಲ್ಲರೂ ಸೇರಿ ಅಂತ. ಆಯ್ತಪ್ಪ, ಸೇರ್ತೀವಿ, ನಿಮ್ಗೆ ಕೊಟ್ಟಿರೋ ಒಂದು ಏನು ಸವಲತ್ತುಗಳಿದೆಯೋ ಅದೆಲ್ಲ ಬಿಟ್ಟು ಬರ್ರಿ ನಮ್ಮ ಜೊತೆಗೆ. ಬಿಸಾಕ್ರಿ ಎಂಜಲು ಅದಲ್ಲ, ನಾವು ಅವತ್ತು ಎಂಜಲ್ನ ಬಿಸಾಕ್ತು ಹೋರಾಟಕ್ಕೆ ಬಂದು ನೀವೊಂದು ಬನ್ರಿ, ನಾವು ನಿಮ್ ಜೊತೆ ಬರ್ತೀವಿ, ಎಲ್ಲಾರು ಸೇರಿ ನಿಮ್ ನಿಮ್ ಸಮ್ಮುಖದಲ್ರಿ ಏನು ಅಂತ ಹೇಳಿ ನಾವು ಹಾಕೋಣ ಅಜೆಂಡಾನ. ಇವ್ರಿಗೆ ಅಲ್ಲಿ ಎಂಜಲು ತಿನ್ಬೇಕು, ಇಲ್ಲಿ ಹೋರಾಟ ಮಾಡ್ಬೇಕು, ಹೆಂಗಿರ ಆಗತ್ತದ? ಎಂಜಲು ತಿಂದ್ಮೇಲೆ ಹೋರಾಟ ಹೆಂಗ್ ಮಾಡಕ್ಕಾಗುತ್ತೆ? ಸಾಧ್ಯನೇನ್ರಿ? ಈಗ ನೀವೇ ಯೋಚನೆ ಮಾಡಿ. ಸಮಾಜದಲ್ಲಿ ಯಾರೇ ಇರಲಿ ಏನೇ ಇರಲಿ, ಒಬ್ಬ ಎಂಜಲು ತಿನ್ನೋ ಮನುಷ್ಯ ಅವನು ಈಲ್ಡ್ ಆಗೇ ಆಗ್ತಾನೆ, ಬೇರೆ ತರ ಅವ್ನ ದಾರಿ ಇಲ್ಲಕ್ಕೆ ಇಲ್ಲ. ಯಾಕೆ ಎಂಜಲು ತಿಂತಾನಿಲ್ಲ? ಯಾಕೆ ನೀನು ಫ್ರೀ ಡ್ಯೂಟಿ ತಗೊಂಡಿದ್ಯಾ, ಬಡ್ತಿನ ತಗೊಂಡಿದ್ಯಾ? ಅದು ಏನು ಹದಿನೈದು ದಿವಸ ಅಂತ ಕೊಟ್ರು, ಆಮೇಲೆ ಹೊರಗಡೆ ಸೇರ್ಕೊಂಡು ಜಾಸ್ತಿ ಮಾಡ್ಕೊಂಡ್ರು. ಎಲ್ಲ ಇಂಥ ಮನೆಹಾಳು ಬುದ್ಧಿನೇ. ಸಾರಿಗೆ ಕಾರ್ಮಿಕರನ್ನ ಹಾಳು ಮಾಡಿದ್ದೀರಾ ನೀವೆಲ್ಲ ಸೇರಿ.
ಈಗ ನೀವು ಜಂಟಿ ಅಂತ ಹೇಳಿ ಒಂದು ಇದ್ ಮಾಡ್ಕೊಂಡು ಮಾಡ್ತ ಮಾಡಕ್ ಮಾಡ್ರಿ, ನಾವು ಜಂಟಿ ಇದ್ದವ್ರೆ. ಆದ್ರೆ ನಿಮ್ಮ ಕೂತರು ಕೆಟ್ಟ ಬುದ್ಧಿ ಇದೆಯಲ್ಲ, ಕೆಟ್ಟತನ, ನೀಚತನ, ಅದನ್ನ ನಾವು ಒಪ್ಪಲ್ಲ. ಅದರಿಂದ ನಾವು ಹೋಗದೆ ವಾಪಸ್ ಬಂದಿರತಕ್ಕಂಥವ್ರು. ಯಾಕೆಂತಂದ್ರೆ ಮಾಡಬಾರ್ದು. ಐವತ್ತೆರಡು ಪರ್ಸೆಂಟ್ ಕೇಳ್ತೀರಲ್ರಿ ನೀವು ಚುನಾವಣೆ ಸೋತಿದ್ದೀರಾ, ಅದು ಹೆಂಗಪ್ಪ ನಿಮ್ಗೆ ಐವತ್ತೆಂಟು ಪರ್ಸೆಂಟ್ ಐವತ್ತೆರಡು ಪರ್ಸೆಂಟ್ಗೆ ಆಗುತ್ತೆ? ಆಯ್ತದ? ಸುಪ್ರೀಂ ಕೋರ್ಟ್ ಸೋತ್ ಮೇಲೆ ಮುಗೀತಲ್ಲ ಕೆಲಸ, ಇನ್ಯಾವ ಕೋರ್ಟ್ ಇದೆ ಇಂಡಿಯಾದಲ್ಲಿ ನೀವು ನಿಮ್ಗೆ ಗೆಲ್ಲಕ್ಕೆ? ಯಾವುದೂ ಇಲ್ಲ. ಇಲ್ಲಿ ಸುಮ್ಮನೆ ಕೇಳೋದು ಐವತ್ತೆರಡು ಪರ್ಸೆಂಟ್ ಅಂತ ಅಲ್ಲಿ ಕೇಳೋದು. ಈ ತರ ಮೋಸಗಳು ಮಾಡ್ತಾರೆ ನೋಡ್ರಿ ಅವರು. ಆಮೇಲೆ ಚುನಾವಣೆ ಯಾಕೆ ಚುನಾವಣೆ ಯಾಕೆ ಮೂವತ್ತು ವರ್ಷದಿಂದ ಮಾಡಿದ್ರೆ ಬಿಟ್ಟಿಲ್ಲ ನೀವು? ಯಾಕ್ರೆ ನೀವು ಕೇಳಲಿಲ್ಲ? ಯಾಕ್ರೆ ನೀವು ಮಾಡ್ತಾ ಇಲ್ರಿ? ನಮಗೆ ಗುಲಾಮ್ಗಿರಿ ಬೇಕಾ? ಆ? ನಾವು ಯಾವಾಗ್ಲೂ ನಾವು ಸ್ವತಂತ್ರ ಇಲ್ದೇ ನಾವು ಬದುಕಬೇಕಾಗಿದೇನ್ರಿ? ದೇಶದಲ್ಲಿ ಎಲ್ರಿಗೂ ಸ್ವತಂತ್ರ ಇದೆ, ನಮ್ಗೆ ಯಾಕೆ? ಮೊನ್ನೆ ಸಾಹೇಬರು ಹೇಳಿದ್ರು, ನಮ್ಮ ರಾಧಾಕೃಷ್ಣ ಸಾಹೇಬರು ಎಲ್ಲಿ ಸಮಾವೇಶದಲ್ಲೇ, ಅದು ನನ್ಗೆ ಬಹಳ ಸಂತೋಷ ಆಯ್ತು, ಹೆಮ್ಮೆ ಆಯ್ತು. ಏನಂದ್ರೆ ಬರೀ ಆರ್ಥಿಕ ಸೌಲಭ್ಯಗಳು ಮಾತ್ರ ಇವರು ಕೇಳ ಕೇಳಿದ್ರೆ ಇವರಿಗೆ ತೊಂದರೆ ಆಗ್ತದೆ, ಚುನಾವಣೆ ಯಾಕೆ ಮಾಡಬಾರ್ದಾಗಿತ್ತು, ಎಷ್ಟು ದಿವಸ ಮಾಡ್ಲಿಲ್ಲ ಅಂತ ಕೇಳಿದ್ರು. ಎಂತ ಒಂದು ಮಾತದಂದ್ರೆ ಅದಕ್ಕೆ ಎಷ್ಟು ಕೋಟಿ ಕೊಟ್ಟರು ಕಮ್ಮಿನೇ ಕಣಪ್ಪ. ಯಾಕೆಂತಂದ್ರೆ ಅಂತ ವ್ಯಕ್ತಿಗಳು ಸಿಗೋದು ನಮಗೆ ತುಂಬಾ ನಮ್ಮ ಭಾಗ್ಯ ಕಣ್ರಿ, ಅದು ಸತ್ಯವಾಗ್ಲೂ ಸುಳ್ಳಲ್ಲ ಕಣ್ರಿ, ನಮ್ಮ ಸೌಭಾಗ್ಯ ಕಣ್ರಿ ಅದು. ಯಾರೇ ಆ ಮಾತು ಹೇಳ್ತಾರೆ? ಯಾರಿಗ್ರಿ ಆ ಒಂದು ಮಾತಿನ ಒಂದು ಶಬ್ದ ಅರ್ಥ ಯಾರಿಗ್ರು ಬರುತ್ತೆ? ಎಷ್ಟೊಂದು ಅಲ್ಲ, ಚುನಾವಣೆ ಮಾಡಕ್ಕೆ ಏನ್ ಸ್ವಾಮಿ ತೊಂದರೆ ಆಗಿತ್ತು ಈ ಮ್ಯಾನೇಜ್ಮೆಂಟ್ಗೆ, ಸರ್ಕಾರಕ್ಕೆ, ಆಡಳಿತ ವರ್ಗಕ್ಕೆ? ಈ ಇವನು ಏಜೆಂಟ್, ಇವನು ಇಲ್ಲಿ ಬಂದು ಧಿಕ್ಕಾರ ಹಾಕೋದು, ಒಳಗೋಗಿ ದುಡ್ಡು ಇಸ್ಕೊಳ್ಳೋದು. ಇವ್ರು ಕಮ್ಯುನಿಸ್ಟ್ ಪಾಲಿಸಿನೇ ಹಂಗೆ ಹಂಗೆ ಮಾಡಿ ಎಲ್ಲಾ ಕಡೆ ಹಾಳು ಮಾಡಿದ್ರಲ್ಲ ಸ್ವಾಮಿ, ಯಾಕಿಂತ ಮೋಸ ಮಾಡ್ತೀರಾ? ನೀನ್ ಅಷ್ಟು ಕರೆಕ್ಟ್ ಆಗಿದ್ರೆ ನೀನು ಶರ್ಮಾ ನೀವಿಬ್ರು ಜೊತೆ ಸೇರಿದ್ರಲ್ಲಯ್ಯ, ನೀವ್ ಯಾಕ್ರೆ ಚುನಾವಣೆ ನಿಮ್ ಪ್ರಣಾಳಿಕೆ ಕೇಳಿಲ್ಲ, ಮಣ್ತಿನ ಕೇಳಿಲ್ವಾ? ಆ ಕೇಳಿಲ್ವೇನ್ರಿ ಸ್ವಾಮಿ? ಹೆಂಗ್ರಿ ಒಂದಾಗಕ್ಕಾಗುತ್ತೆ ಹೇಳ್ರಿ ನೀವು? ಅಲ್ಲ, ಒಂದಾ ಒಂದಾದ್ರೂ ಸಹಿತ ನಾವು ಡಿಮ್ಯಾಂಡ್ ಆಗ್ತೀವಿ. ಅವಾಗ ಅವ್ನು ಒಪ್ಕೋತಾರ, ಒಪ್ಪಲ್ಲ. ಚುನಾವಣೆ ಯಾಕಪ್ಪ ಬೇಡ ನಿನಗೆ? ಎಲ್ಜಿ ತಿನ್ಬೇಕು, ಮಣ್ಣು ತಿನ್ಬೇಕು ನೀನು. ಆ ನೀನು ಇವತ್ತು ಅವನಿಗಿಂತ ನಾನು ಮೊದಲು ಲೀಡರ್ ಆಗಿ ಇಲ್ಲಿದ್ದವ್ನು ನಾನು, ಗೊತ್ತಾಯ್ತಾ? ಅನಂತ್ ಸುಬ್ರಾವ್ಗಿಂತ. ಇವತ್ತು ನಮ್ಮನೆಗೂ ಅವನ ಮನೆಗೂ ಒಂದು ಫರ್ಲಾಂಗು ನಂದು. ಏನು ಬರೀ ಆರು ಚದರ ಮನೆ ಇವತ್ತಿನ ದಿವಸ ಎಲ್ಲ. ಅದು ಪಕ್ಕದ ಒಂದು ಒಂದು ನಿಮ್ಮಂಥ ಶಿಷ್ಯಗಳು ಕೊಡ್ಸಿದ ಅದು ಜಾಗ, ಅದನ್ನ ಅರ್ಧ ಮಾರದೆ ಬಿಲ್ಡಿಂಗ್ ಏನೋ ಮನೆ ಕಟ್ಟೆ, ಏನೋ ಒಂದು ಬದಿಕೋ ಜೀವನ ನಡೆಸ್ಕೊಂಡು ಇರಲಿ. ಇವತ್ತು ಅವ್ನ ಮನೆ ಎಷ್ಟಿದೆ ಗೊತ್ತಾ? ಮೂವತ್ತ್ ಮೂರೇ ಅಪಾರ್ಟ್ಮೆಂಟ್ಸ್ ಹಾಕಿದಾನ್ರಿ, ಮೂವತ್ತು ಅಪಾರ್ಟ್ಮೆಂಟ್ ರೀ. ಒಂದು ತೋರಿಸ್ತೀವಿ ಬನ್ನಿ, ಎಲ್ಲಿ ಬೇಕಾದ್ರೂ ನಾವು ಹೇಳ್ಬೋದ್ರಿ. ಬೇರೆ ಕಡೆ ಎಲ್ಲ ಪ್ರಾಪರ್ಟಿ ಮಾಡಿದ್ದಾರೆ ಅವರು, ಎಲ್ಲೆಲ್ಲೋ ಬರ್ತದಲ್ಲ, ಇರಲಿ. ಆಮೇಲೆ ನೆಕ್ಸ್ಟ್ ಇನ್ನೊಂದೇನಂತಂದ್ರೆ, ಎಂಬತ್ತೊಂಬತ್ತರಲ್ಲಿ ಒಂದು ಅಗ್ರಿಮೆಂಟ್ ಮಾಡಿದ್ರು. ನಾವು ವಿಧಾನಸೌಧದ ಧರಣಿ ಕೂತಿ ಹತ್ತು ದಿವಸ ಅಗ್ರಿಮೆಂಟ್ಗೆ ನಾವು ಮಾಡಿಸ್ತು. ನಮ್ಮ ಎಂ ಪಿ ಜಾಫರ್ ಶರೀಫ್ ಅಂತ ಇದ್ರು, ನಮ್ಮ ಲೀಡರ್ ಅವ್ರ ಪರಿಚಯ, ಅವ್ರನ್ನ ಕರ್ಕೊಂಡೋಗಿ ಅಷ್ಟೊತ್ತಿಗೆ ನಾಲ್ಕು ವರ್ಷದ ಅಗ್ರಿಮೆಂಟ್ ಚಂದ್ರಕಾಂತ್ ರಾಜ ಅರಸು ಅವರು ಜಡ್ಜು ಅವರ ಕೈದಲ್ಲಿ ನಾಲ್ಕು ವರ್ಷ ಆಗ್ಬಿಡ್ತು, ಐದು ವರ್ಷಕ್ಕೆ ಸೈನ್ ಹಾಕಿದ್ರು. ನಾಲ್ಕು ವರ್ಷ ಒಂದ್ ದಿವಸದಲ್ಲಿ ಚೇಂಜ್ ಮಾಡ್ಬಿಟ್ರು ನೋಡಿ. ವಿಧಾನಸೌಧದಲ್ಲಿ ಹೋಗಿ ಅವಾಗ ಮುಖ್ಯಮಂತ್ರಿ ಹೆಗಡೆ ಅವರಿದ್ರು, ಆಮೇಲೆ ಸಾರಿಗೆ ಮತ್ತೆ ಶಿಂದೆ ಇದ್ದರು, ಅವರಿಬ್ರು ಒಳಗೆ ಹಾಕೊಂಡ್ಬಿಟ್ರು ಇವ್ರನ್ನ. ನಾವು ಒಪ್ಪಲಿಲ್ಲ, ಹೊರಗಡೆ ಬಂದ್ಬಿಟ್ರು. ನಾವು ಕೃಷ್ಣಾದಲ್ಲಿ ನಾವು ನಾವು ಸ್ಟೇಟ್ಮೆಂಟ್ ಕೊಟ್ಟ ಆ ಸ್ಟೇಟ್ಮೆಂಟ್ ಕಟಿಂಗ್ ನನ್ನ ಹತ್ರ ಇದೆ. ನಾವು ಒಪ್ಪಲ್ಲ ಐದು ವರ್ಷಕ್ಕೆ ಅಂತ ಹೇಳಿ ಶ್ರೀಕಂಠ ಯಾಕೆ ಕೊಟ್ಟಿರೋದು, ಆಯ್ತಾ? ಆಮೇಲೆ ಬಂದಿದ್ದು ಸೈನಿಂಗ್ ಸೆರೆಮನಿ ಅಂತ ಇಟ್ಕೊಂಡು ಐದು ವರ್ಷಕ್ಕೆ ಸೈನ್ ಹಾಕ್ಬಿಟ್ರಂತೆ ಸ್ವಾಮಿ. ಅದು ಅನ್ಯಾಯ, ಎಷ್ಟು ಮೋಸ ರೀ ಹೇಳ್ರಿ. ಅವಾಗ ನಮ್ಮ ಲೀಡರ್ಗಳು ಏನ್ ಮಾಡಿದ್ರು, ನಾವು ಗಲಾಟೆ ಮಾಡ್ತೀವಿ ಅಂತ ಹೇಳಿದ್ರು. ಇವಾಗ ಈ ತರ ಲೀಡರ್ಗಳು ಏನ್ ಮಾಡಿದ್ರು ಅವಾಗ, ಏ ಬೇಡಿ ಗಲಾಟೆ ಮಾಡಬೇಡಿ. ಇವಾಗ ಆಗ್ಲೇನೆ ಒಂದೂವರೆ ವರ್ಷ ಲೇಟ್ ಆಗಿತ್ತು. ಅವಾಗ ಎಂಬತ್ನಾಲ್ಕು ಜನವರಿಯಿಂದ ಎಫೆಕ್ಟ್ ಆಗೋದು ಜುಲೈ ಎಂಬತ್ತೈದುವರೆಗೂ ಎಫೆಕ್ಟ್ ಆಗಿರಲಿಲ್ಲ. ಒಂದು ವರ್ಷ ಏಳು ತಿಂಗಳು ಹತ್ತೊಂಬತ್ತು ತಿಂಗಳು ಜಾಸ್ತಿ ಮುಂದೆ ಹೋಗ್ಬಿಟ್ಟಿತ್ತು. ಅದಕ್ಕೆ ಈ ಗಲಾಟೆ ಮಾಡ್ಬೇಡ್ರಯ್ಯ, ಅವ್ರು ನಿಮ್ಮ ಮೇಲೆ ಹಾಕ್ಬಿಡ್ತಾರೆ. ಈಗ ಹೆಂಗೆ ಹಿಂಗೆ ಟಕ್ಕರ್ ಕೊಡ್ತಾರೆ, ಹಿಂಗೆ ಮೋಸ ಮಾಡ್ತಾರೆ, ಒಳ ಸೇರ್ಕೊಂಡು ಹಂಗೇನೆ ಕಣ್ರಿ. ಮೊನ್ನೆ ಇಪ್ಪತ್ತರಲ್ಲಿ ಇಪ್ಪತ್ತೊಂದರಲ್ಲಿ ಹಿಂಗೆ ಮಾಡಿದ್ರು, ಮ್ಯಾನೇಜ್ಮೆಂಟ್ ಕಡೆ ಸೇರ್ಕೊಂಡು ಎಲ್ಲರೂ, ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರನೇ. ಹಂಗೇನೆ ಅವಾಗ್ಲೂ ಮಾಡಿದ್ರು. ಮಾಡ್ಬಿಟ್ಟವಾಗ ನಮ್ಮನ್ನ ನಮ್ಮ ಲೀಡರ್ಗಳು ಹೋಗ್ಬೇಡಿ ಅಂತ ಹೇಳಿ ಹೋಗ್ಲಿಲ್ಲ. ನಾವು ಅವಾಗ ಹೋಗ್ಲಿಲ್ಲ, ಗಲಾಟೆ ಮಾಡ್ಲಿಲ್ಲ, ಮಾಡ್ಕೊಳ್ಳಿ ಕೋರ್ಟ್ಗೆ ಹಾಕಣ ಅಂತ ಹೇಳಿದ್ರು. ಸುಮ್ಮನಾಗ್ಬಿಟ್ಟ. ಏನು ರಕ್ತ ಕುದೀತಾ ಇರೋದು ತಡ್ಕೊಳಕ್ಕಾಗಲ್ಲ. ಸೈನಿಂಗ್ ಸೆರೆಮನಿ ಅವತ್ತು ಇವತ್ತು ಮಾಡ್ದಂಗಿದೆ. ಹದಿನೈದು ಏಳು ಎರಡು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ದಿವಸ ಕೇಂದ್ರ ಕಚೇರಿ ಮುಂದೆ ರಕ್ತ ಕುದಿಯುತ್ತೆ ನಮ್ಗೆ ಇವಾಗ್ಲೂ ಯಾವಾಗ್ಲೂ ಹೋಗಲ್ಲ. ನಮ್ ಜೊತೆ ಇದ್ದವ್ರನ್ನೂ ಅಲ್ಲಿ ಎಳ್ಕೊಂಡ್ರು. ಆ ಅರಸು ಅಂತ ಹೇಳಿ ಇವಾಗ ಶ್ರೀಕಂಠ ಯೂನಿಯನ್ ಸೇರ್ಕೊಂಡಿದ್ದೆ. ಅವ್ನು ನಮ್ ಜೊತೆ I N T C ಇದ್ದವನು ಫ್ರೀ ಡ್ಯೂಟಿ ಎಲ್ಲ ಮಜಾ ಉಡಾಯಿಸಿ ಅಲ್ಲೋದ ಗಂಗಾಧರಯ್ಯ ಅಂತ ಹೇಳಿ ಅವನ್ನೇ ಹೇಳ್ಕೊಂಡ್ರು. ಈ ಬೋರ್ಶಿಟ್ಟಿನ ಎಳೆಯಕ್ಕಾಗ್ಲಿಲ್ಲ. ಯಾಕೆಂದ್ರೆ ಗಾಂಧೀಜಿಯವರು, ಅಂಬೇಡ್ಕರ್ ಅವರು, ಬಸವಣ್ಣನವರ ಭಕ್ತ ಇವನು, ಅವರ ಅನುಯಾಯಿ. ಹಾಗಾಗಿ ಸ್ಟೂಡೆಂಟ್ ಲೀಡರ್ ಆಗಿ, ವಿದ್ಯಾರ್ಥಿ ಸಂಘಟನೆಯ ಮುಖಂಡನಾಗಿ ಹೋರಾಟ ಮಾಡತಕ್ಕಂಥ ವ್ಯಕ್ತಿ ಹೇಳಿ ಎಲ್ರಿಗೂ ಗೊತ್ತಿದೆ, ನಮ್ಮ ನಾಗರಾಜ್ಗೆಲ್ಲ ಗೊತ್ತಿದೆ, ನಮ್ಮ ಸುರೇಶ್ ಅವ್ರಿಗೆ ಗೊತ್ತಿದೆ. ಹಾಗಾಗಿ ಇವತ್ತಿರಲಿ, ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟದಕ್ಕೆ ತಮಗೆ ಸಂಕ್ಷಿಪ್ತವಾಗಿ ಎರಡು ಮಾತು ಹೇಳಿದೆ, ಏನೋ ಒಂದು ಇದಾಯಿತು.